Good morning. ಬೆಳಿಗ್ಗೆ ಎದ್ದರಿಂದ ಗಂಟೆಗೆ 11:45. ಇವತ್ತು ಕೆಲಸನೇ ಬೇಗ ಆಗಿಲ್ಲ ರೀ. ನನ್ನ ಮಗ ಬೇರೆ ರಾತ್ರಿ ಇಡೀ ಮಲಗಿಲ್ಲ, ಕೆಮ್ಮು ಕೆಮ್ಮು ಕೆಮ್ಮು. ಬೆಳಿಗ್ಗೆ 6 ಗಂಟೆಗೆ ಮಲಗಿದ್ದಾನೆ ಪಾಪ. ಎಂಥ ಕೆಮ್ತಾನೆ, ನನಗೆ ಹೊಟ್ಟೆ ಉರ್ದೋಯ್ತು ಅವ್ನ ಕೆಮ್ಮನ್ನು ನೋಡಿ. ಸಡನ್ನಾಗಿ ಕೆಮ್ಮೆಲ್ಲ ಶುರುವಾಗಿ, ಶೀತ ಆಗಿತ್ತು, ಈಗ ನೋಡ್ರೆ ಕೆಮ್ಮು ಶುರುವಾಗಿದೆ. ಏನು ಮಾಡೋದು ಪಾಪ ಅನಿಸ್ತಿದೆ. ಅಯ್ಯೋ ದೇವ್ರೆ, ಬಟ್ಟೆ ತೊಳೆದಾಕ್ತೀನಿ, ಒಣಗಿಸ್ಬೇಕು. ಅವರಪ್ಪ ಇವತ್ತು ಮನೇಲಿದ್ದಾರೆ, ಕೆಳಗಡೆ ಕರ್ಕೋಗ್ಯಾರ ಸ್ವಲ್ಪ ಹೊತ್ತು. ಇವತ್ತು ಅವನಿಗೆ ಸ್ನಾನ ಗೀನ ಏನು ಮಾಡ್ಸಲ್ಲ ಅಂತ ತೀರ್ಮಾನ ಮಾಡಿದ್ದೀನಿ. ಶೀತ ಆಗಿದೆಯಾ, ಮಾಡಿಸಿದ್ರು ಒಂದು ವೇಳೆ ಮೈ ಸ್ನಾನನೇ ಮಾಡಿಸ್ತೀನಿ. ಒಂದು ಬಟ್ಟೆ ಎಳೆದ್ರೆ 16 ಬಟ್ಟೆ ಬರ್ತವೆ ಜೊತೆಗೆ. ಬೆಳಿಗ್ಗೆನೆ ಪಲ್ಯ ಮಾಡಿದ್ದೀನಿ, ಏನಾದ್ರು ಸಾರು ಮಾಡಿ ರೈಸ್ ಮಾಡಬೇಕು. ರಾತ್ರಿ ರೈಸು ಸ್ವಲ್ಪ ಹಾಗೆ ಉಳಿದಿದೆ, ಊಟ ಯಾರೂ ಸರಿ ಮಾಡಿಲ್ಲ. ಬಟ್ಟೆ ಒಣಗಿಸಿ. ಅಯ್ಯಪ್ಪ ಫ್ರೆಂಡ್ಸ್, ಬಟ್ಟೆ ಒಣಗಿಸಾಯ್ತು. ಈಗ ನೆಲ ಒರೆಸ್ಕೊಂಡು ಆಮೇಲೆ ಅಡುಗೆಗೆ ಹೋಗ್ತೀನಿ. ಏನಾದ್ರು ಟೊಮೊಟೊ ಸಾರು ಮಾಡ್ಕೊಂಡು ಎಂತ ಮಾಡೋದು. ಹೂ ನೋಡಿ, ಮೊನ್ನೆ ರೋಸ್ ಡೇಗಂತ ತಂದು ಕೊಟ್ಟಿದ್ರಲ್ಲ ಹೂ ನೋಡಿ, ನಮ್ಮ ಮನೆಯವರು ಗ್ಲಾಸ್ ಒಳಗೆ ಹಾಕಿ ನೀರು ಹಾಕಿಟ್ಟಿದ್ದಾರೆ. ಅದು ಒಳ್ಳೆ ಅವನ ಅಜ್ಜಿ ಸೊಳ್ಳೆ ಯಾವುದನ್ನು ಬಿಡಲ್ಲ ನೋಡಿ, ಇದ್ರ ಮೇಲೂ ಕೂತಿದೆ ಬಂದು ಎರಡು. ಏನು ಉರಿತಾವಪ್ಪ ಈ ಬಂತು, ಏನು ಸೊಳ್ಳೆಗಳು ಏನು. ಫ್ರೆಂಡ್ಸ್, ನೆಲ ಒರೆಸ್ಕೊಂಡು ಪಟ ಪಟ ಕೆಲಸ ಮಾಡ್ಕೊಂಡು ಆಮೇಲೆ ಸಿಗ್ತೀನಿ, ಓಕೆನಾ? ಬಾಯ್ ಬಾಯ್. ಹಾಯ್ ಫ್ರೆಂಡ್ಸ್, ನೋಡಿ ಉಗುರಿಗೆ ಶೇಪ್ ಕೊಡ್ತಾ ಕೂತಿದ್ದು. ಏನು ಮಾಡೋದು ಹೇಳಿ? ನನ್ನ ಗಂಟ್ಲು ಯಾಕೋ ಕಿಚ್ ಕಿಚ್ ಅಂತ ಇದೆ, ಗೊತ್ತಿಲ್ಲ ಏನಾಗುತ್ತೋ ಅಂತ. ನನ್ನ ಮಗ ಪಾಪ ಮಲಗಿಲ್ಲ, ಈಗಲೂ ಮಲಗಿದ್ದಾನೆ, ಕೆಮ್ತಾನೇ ಮಲಗಿದ್ದಾನೆ, ಪಾಪ ಅನಿಸ್ತಿದೆ. ಯಾಕಪ್ಪ ವಾತಾವರಣ ಚೇಂಜ್ ಆಯಿತು, ಯಾಕೆ ಅವನಿಗೆ ಹಂಗಾಯಿತು ಅಂತಲೇ ಗೊತ್ತಾಗಲಿಲ್ಲ. ಗಂಟಲಲ್ಲಿ ಕಿಚ್ ಕಿಚ್. ಸ್ವಲ್ಪ ಸಾಲ್ಟ್ ವಾಟ್ರು ಮಾಡ್ಕೊಂಡು ಕುಡಿದ್ರೆ ಸರಿ ಆಗ್ಬೋದು, ಮಾಡಬೇಕು. ಓಕೆ ಫ್ರೆಂಡ್ಸ್, ಒಂದು ಗಂಟೆಯಿಂದ ಊಟ ಮಾಡಿಸ್ದೆ, ಒಂದೇ ತುತ್ತು ಒಂದು ಗಂಟೆಯಿಂದ ಊಟ ಮಾಡಿ ತೆಗ್ದು ಸೈಡಿಗೆ ಇಟ್ಟು ಬರ್ತಿದೆ. ಹಸುವಾದರೆ ಉಣ್ತಾನೆ, ಇಲ್ಲ ಉಣ್ಣಲ್ಲ ಅಂತ ನೋಡಿ. ಹಾಂ, ಹಿಂಗೆ ನಾಟಕ ಮಾಡ್ತಾ ಇದ್ದಾನೆ ಊಟ ಮಾಡಂದರೆ ನೋಡಿ. ಹಣೆದು ಕಿತ್ತ, ಅಲ್ಲೋದ ಇಲ್ಲೋದ, ಊಟ ಮಾಡಿಸೋದ ತಕ್ಷಣ ಮಕಾಡಿ ಮಲಗೋದು, ಹಿಂಗಿದೆ ಎಲ್ಲ ನಕ್ರ ಮಾಡ್ತಾ ಇದ್ದಾನೆ ಊಟ ಮಾಡೋದೆಲ್ಲ ಬಿಟ್ಕೊಂಡು.
ಎಲ್ಲಿಗೆ ಚೇರ್ ಎಳೆಯೋದ ನೋಡಿ ಇಲ್ಲಿ ಹಿಂಗಿದೆ ಇವನು ಸರ್ಕಸ್ಗಳು. ಊಟ ಮಾಡಿ ಫ್ಲಾಟ್ ಆಗಿದೆ. ಅವನು ಈಗ ಎದ್ದಾನೆ, ಅವನೇ ನಿದ್ದೆ ಮಾಡೋಣ ಸದ್ಯ, ಇನ್ನು ರಾತ್ರಿನೇ. ನಾನೊಬ್ಬಳೇ ಅಲೆ ಮಾಡಿ ಜೀವನ ಮಾಡ್ತಾಯಿದ್ದೀನಿ. ಆ ಕಡೆ ಈ ಕಡೆ ಈ ಕಡೆ ಆ ಕಡೆ ಸುತ್ತ ಬರ್ತಾಯಿದ್ದೀನಿ. ಮಲ್ಗಂಗಾರ ಐತಾ, ಅವ್ನು ಮಲ್ಗಕ್ಕೆ ಬಿಡ್ತಾನಂತ ಮಾಡಿರಾ? ಮುಖ ಮುಖಕ್ಕೆ ಬಂದು ಹೊಡಿತಾನೆ. ಯಾವ ಭರವಸೆಯಲ್ಲೂ ಇವನು ಭರವಸೆ ಇಟ್ಕೊಂಡು ನಾವು ಮಲ್ಗಂಗೆ ಇಲ್ಲ. ಶೀತ ಆಗಿದೆ ಮಾತ್ರ, ಒಂದೇ ಮೂಗಲ್ಲಿ ತಲೆ ಎಲ್ಲ ನೋವ್ತಿದೆ. ದೇವ್ರೇ, ಅವನಿಗೂ ಆಗಿದೆ, ನನಗೂ ಆಗಿದೆ. ವೆದರ್ ಚೇಂಜ್ ಆಗಿ ಎಲ್ಲ ಹಿಡ್ಕೊಂಡಿದೆ, ಕಿಚ್ ಕಿಚ್ ಕಿಚ್ಚಾಗ್ತಾಯಿದೆ. ಸರ್ಕಸ್. ಜಿಯ ಚಲೆ ಜಿಯ ಚಲೆ ಜಾ. ಆಗಲ್ಲ ಮಗನು ತೆಗಿ ಬರಲ್ಲ ಅದು. ಫ್ರೆಂಡ್ಸ್ ನೋಡಿ, ನಿನ್ನೆ ಹಿಂಗೆ ಸ್ವಲ್ಪ ನಮ್ಮನೆ ಡೋರ್ ತೆಗ್ದಿದೆ, ಹೊರಗಡೆ ಹೋಗಿ ಒಳಗಡೆ ಬರೋದ್ರೊಳಗೆ ಇದೊಂದು ಬಾಲ್ ಸಿಕ್ಕಿದೆ. ಯಾರ್ದಂತ ಗೊತ್ತಿಲ್ಲ, ಯಾರು ಕೇಳೋಕ್ಕೂ ಬರಲಿಲ್ಲ. ಅದ್ಲಾಗೆ ತಗೋಗಿ ಇಟ್ಟು ಬಂದರೆ ಹೊತ್ತು ಹೊತ್ತಿಗೂ ಬರ್ತಾನೆ. ಇವನ್ ಬಾಲ್ ಕಳೆದೋಗಿದೆ, ಇವನಿಗೆ ಅದು ಬೇರೆ ಬಾಲ್ ಸಿಕ್ಕಿದೆ. ನಾನು ಇಲ್ಲೇ ಒಳಗೆ ಇದ್ದೆ, ಹೋಗ್ತೀನಿ ಹೊರಗಡೆಯಿಂದ ತಗೋ ಬರ್ತಿದ್ದಾನೆ. ಇಲ್ಲೇ ಬಾಗ್ಲ ತಾನೇ ಬಂದು ಬಿದ್ದಿತ್ತು ಅನಿಸುತ್ತೆ. ಬಾಗಿಲು ತೆಗ್ದು ಹಿಂಗೆ ತಿರುಗಿ ನೋಡೋದ್ರೊಳಗೆ ಬಾಲ್ ಹೊತ್ಕೊ ಬರ್ತಾ ಇದ್ದಾನೆ. ಬಾಲು ಬಾ ಬಾ ಅಂತ ತಗೋ ಬರ್ತಾ ಇದ್ದಾನೆ. ಹಾಂ ಹಾಂ ಹ್ಞೂ ಹಾಂ, ಬಾಲು ಬಾಲ್ ಬಾಲ್. ಹಾಯ್ ಸ್ವಸ್ತಿ ಸ್ವಸ್ತಿ, ಎಲ್ಲಿಗೆ ಹೋಗ್ತಿದ್ಯಾ? ಅಯ್ಯಯ್ಯಯ್ಯಯ್ಯಯ್ಯ, ಅವನು ನಾವು ನೋಡ್ಕೊಂಡು ನೋಡಿ ಎಷ್ಟು ಕೂದಲು ನೋಡಿ, ತಲೆ ಬಚ್ಚಕ್ಕೆ ಬಿಡಲ್ಲ ಈಗ ಗೊತ್ತಾತಾ? ಹ್ಞೂ ಹ್ಞೂ ಸೈಡ್ ಆಗ್ತಕ್ಕ ಹಿಂಗನ್ನು ಹಿಂಗೆ ಮಾಡು. ನಂದಲ್ಲವೋ ನಿನ್ ಕೂದಲು ಮಾಡ್ಕ ಅಂದಿದ್ದು. ಸೈಡ್ ಮಾಡ್ಕ ಹಿಂಗೆ. ಹಾಂ, ವೆರಿ ಗುಡ್. ಎಲ್ಲ ಗೊತ್ತಾಗುತ್ತೆ ನನ್ನ ಮಗುಗೆ. ಏಯ್, ಹಂಗೆ ಮಾಡೋದಲ್ಲ, ಹಿಂಗೆ ಹಿಂಗೆ. ನನ್ನ ಮಾಡಿ ನಿಂದು ಏನು? ನಾ ಇಲ್ಲೇ ಇದ್ದೀನಿ, ಏತಕ್ಕೆ ಅಷ್ಟು ಜೋರಾಗಿ ಕಿರ್ಚೋದು ಅಮ್ಮ ಅಂತ? ಯಾರು ಕೊಚ್ಚೋದಿ ನಾನಾ? ಸ್ಟೈಲು ಜಿಗಮಗ ಜಿಗಮಗ ಸ್ಟೈಲು ಸ್ಟೈಲು.
ಫ್ರೆಂಡ್ಸ್, ಮಾರ್ಕೆಟ್ ಕಡೆ ಹೋಗ್ತಾ ಇದ್ವಿ. ಶೀತ ಬೇರೆ ಆಗುಂಟ, ಸ್ವಲ್ಪ ಮಾತ್ರೆ ತೊಗೊಂಡು ಇವನಿಗೂ ಇದು ಕೆಮ್ಮಿನ ಸಿರಪ್ ತೊಗೊಂಡು ಅಂತ. ಅಪ್ಪ ಮಗ ಮಕ್ಕಳು ನೋಡಿ ಗೋಲಿ ಆಡ್ತಿದ್ದಾರೆ. ಸಿ ಏನು ಲುಕ್ ಕೊಡ್ತೀಯಲ್ಲ, ಲುಕ್ ಕೊಡ್ತೀಯಲ್ಲ ಏನು ಅಂದೆ. ಹಾಂ, ಟಾಟಾ ಬಾಯ್. ನಾ ಹೋಗ್ಲಾ ವಾಪಸ್ಸು? ಸೊಳ್ಳೆ ನೋಡ್ದ, ಸೊಳ್ಳೆ ಹೊಡಿತದೆ.
ओए।
ಬಾ ಹೋಗೋಣ.
क्या क्या है?
ಸೀದಾ ಬಾಗ್ಲ ಹತ್ರನೇ ಹೋದ ಅವ್ರು ಒಂದೇ ಒಂದು ಮಾತಿಗೆ. ಬಾ ಹೋಗೋಣ ಮಗನೇ, ಬಾ.
सब रख दिया।
बाय।
ಬಾಯ್ ಮಾಡು ಮಗನೇ. ಇಲ್ಲಿ ಇಲ್ಲಿ ಇಲ್ಲಿ.
बाय, इधर इधर इधर।
बैग रखो।
ಅರೆ ಇವಂದು ಟಾಟಾ ಮಾಡೇ ಮುಗೀತಿಲ್ಲ, ಮೆಡಿಕಲ್ ಅವ್ರಿಗೆ ಟಾಟಾ ಮಾಡ್ತಾನೇ ಇದ್ದಾನೆ. ನೋಡು ಮಗನೇ. ಹಾಯ್
ಪೇಪರ್ ಬ್ಯಾಗ್ ಗಟ್ಟಿ ಬರ್ತಾವ ಇವರು.
ಫ್ರೆಂಡ್ಸ್. ಹಾಂ, ನನ್ನ ಮಗ ಊಟ ಮಾಡಲ್ಲ ಅಂತ ಹೆಸರು ಕಾಳು ನೆನೆಸಿಟ್ಟು, ಹೆಸರು ಕಾಳು ಕಡಲೆಕಾಳೆಲ್ಲ ನೆನೆಸಿಟ್ಟು ಅದಕ್ಕೆ ಸ್ವಲ್ಪ ಗೋಧಿ ಮಿಕ್ಸ್ ಮಾಡಿ ಸ್ವಲ್ಪ ಕಾಯಿ ಹಾಕಿ ಎಲ್ಲ ರುಬ್ಬಿ ದೋಸೆ ಮಾಡಿಕೊಡೋಣ ಅಂತ ನೋಡಿ. ಮಧ್ಯಾಹ್ನ ಒಂದು ತುತ್ತು ಊಟ ಮಾಡಿಲ್ಲ, ಸೊ ಇವಾಗಲಾರು ಹೆಂಗಾರು ಮಾಡಿ ಸ್ವಲ್ಪ ಒಂದೆರಡು ತುತ್ತು ಊಟ ಹೋಗ್ಸೋಣ ಅಂತ ಈಗಿದ್ರೆ ದೋಸೆ ಮಾಡಬೇಕು. ನೋಡಿ ಸುತ್ತ ಬರ್ತಾ ಇದ್ದಾನೆ. ಸ್ವಸ್ತಿಕೋ ಏನು ಮಾಡ್ತಿದೀಯಾ? ಬಾಯಲ್ಲಂತೂ ತುಂಬ್ಕೊಂಡಾನೆ ಬ್ರೆಡ್ ಅನಿಸುತ್ತೆ. ಫ್ರೆಂಡ್ಸ್ ನೋಡಿ, ಅವನಿಗೆ ಸಣ್ಣಕ್ಕಿರಲಿ ಸಣ್ಣಕ್ಕಿದ್ರೆ ಸ್ವಲ್ಪ ಅಟ್ರಾಕ್ಷನ್ ಇರುತ್ತೆ ಏನು ಅಂತ ಬೆಣ್ಣೆ ಹಚ್ಚಿ ಮಾಡಿದ್ದೀನಿ ನೋಡಿ, ಎಷ್ಟು ಸಖತ್ತಾಗಿ ಬರುತ್ತೆ. ಫಸ್ಟ್ ಟೈಮ್ ಇವೆಲ್ಲ ಪ್ರಯೋಗ ನನ್ನ ಮಗನಿಗೋಸ್ಕರ ಮಾಡೋದು. ಇವೆಲ್ಲ ಏನಾರು ಮಾಡೋದು ಎರಡು ತುತ್ತು ತಿನ್ನೋದು ಅಂತ ನೋಡಿ ಎಲ್ಲ ಮಾಡ್ತಿದ್ದಾನೆ ಅಂತ ಹೊರ್ಕೊಂಡು ನನ್ನ ಕಡೆ ನೋಡ್ತಾನೆ, ಲುಕ್ ನನ್ನ ಕಡೆ ಕೊಡ್ತಾನೆ. ಹಾಂ, ಗುಮ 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 ಗುಮ. ಸೂಪರಾಗಿ ಬಂದಿದೆ ನೋಡಿ. ನೀವು ಟ್ರೈ ಮಾಡಿ, ಮಕ್ಕಳೆಲ್ಲ ಚೆನ್ನಾಗಿ ಇಷ್ಟಪಟ್ಟು ತಿನ್ಬಹುದು, ಮಕ್ಕಳೇ ದೊಡ್ಡವರು ತಿನ್ಬಹುದು, ಹೆಲ್ತಿ ಫುಡ್ಡು. ಫ್ರೆಂಡ್ಸ್, ಹಾಸಿಗೆ ಹಾರ್ಸಕ್ಕೆ ಬಿಡೋದು, ಎಷ್ಟು ಪರಿಶಾನ್ ಮಾಡ್ತಾನೆ. ಹಾಂ
ಬೇಡ.
ಏ ನೋಡಿ ಫ್ರೆಂಡ್ಸ್. ಹಾಂ, ಎಲ್ಲಿ ಹೋಗಲಿ ಕುದುರೆ? ಟುಗುಡುಕ್ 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 ಟುಗುಡುಕ್. ಎಲ್ಲಿಗೆ ಹೋಗೋದು? ಎಲ್ಲಿಗೆ ಹೋಗೋ ಸವಾರಿ?
ನಿಧಾನ ಮಾರ್ರೆ, ಎಲ್ಲ ಬಿದ್ಗಿದ್ದು ಈ ಕಡೆ ಎಲ್ಲರೂ ನೆಲದ ಮೇಲೆ ಬಿದ್ದಾರೆ.
ಯಪ್ಪ.
ಹಾಸಿಗೆ ಹಾಸಕ್ಕೆ ಹೋಗಂಗಿಲ್ಲ, ಇದೇ ಥರ ಮಸ್ತಿ ಒಂದು.
ವಾ, ಸಾಕು ಮಗ. ಸಾಕು ಸಾಕು.